ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ವೀಕ್ಷಕರೇ, ನೀವು ಎಂದೂ ಕೇಳಿರದ ಒಂದು ವಿಚಾರ ಮುಂದಿಡುತ್ತಿದ್ದೇನೆ. ಅದೇನೆಂದರೆ, ಅಪಘಾತದಲ್ಲಿ ಸಾಕಷ್ಟು ಜನ ಸಾವನ್ನಪ್ಪುತ್ತಾರೆ. ಅವರ ಪೈಕಿ ಹೆಚ್ಚು ಪ್ರಬುದ್ಧ ಅವಸ್ಥೆಯಲ್ಲಿರುವವರು, ಅಂದರೆ 18ರಿಂದ 60 ಆಸುಪಾಸು ಇರುವ ವ್ಯಕ್ತಿಯ ಅಂಗಾಂಗಗಳನ್ನು ಮರಣದ ನಂತರ ದಾನ ಮಾಡುತ್ತಾರೆ. ಆದರೆ ತಿಪಟೂರಿನ ಕಿಡ್ಜಿ ಹಾಗೂ ವಿವೇಕಾನಂದ ಶಾಲೆಯಲ್ಲಿ ಓದುತ್ತಿದ್ದ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿನಿ ಕುಮಾರಿ ವಿ ಚಂದನಳಿಗೆ ಆಕಸ್ಮಿಕವಾಗಿ ದಿನಾಂಕ 23/7/2024 ಮಂಗಳವಾರದಂದು ರಸ್ತೆ ಅಪಘಾತವಾಗುತ್ತದೆ. ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ನಿಧನ ಹೊಂದಿರುತ್ತಾರೆ. ಸಾವಿನಲ್ಲಿಯೂ ಈ ಚಂದನ ಚಂದನದಂತೆಯೇ ದೇಹದ ಅಂಗಾಂಗಗಳನ್ನು ದಾನ ಮಾಡುವುದರ ಮೂಲಕ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಚಂದನ ಅವರ ಕುಟುಂಬದವರು ಅಂಗಾಂಗ ದಾನ ಮಾಡಿರುವುದರಿಂದ 6 ಜನ ಮಕ್ಕಳಿಗೆ ಅಂಗಾಂಗಗಳನ್ನು ಜೋಡಿಸಲು ಬೆಂಗಳೂರು ಮತ್ತು ಮೈಸೂರು ಹಾಗೂ ಸಿಎಂ ಕಚೇರಿಯಿಂದಲೂ ವೈದ್ಯರು ಹಾಸನಕ್ಕೆ ಬಂದಿದ್ದು, ಇಂದು ಸೋಮವಾರ ಬೆಳಗ್ಗೆ 8 ಗಂಟೆಗೆ ಝೀರೋ ಟ್ರಾಫಿಕ್ನಲ್ಲಿ ಮೈಸೂರು ಮತ್ತು ಬೆಂಗಳೂರಿಗೆ ಅಂಗಾಂಗಗಳನ್ನು ರವಾನೆ ಮಾಡಿದ ನಂತರ ಚಂದನಳನ್ನು ತಿಪಟೂರಿಗೆ ಕರೆತರಲಾಗುವುದು ಎಂದು ಸುದ್ದಿ ಬಂದಿದೆ. ಏನೇ ಇರಲಿ, ಇತಿಹಾಸದಲ್ಲಿ ಇದೇ ಮೊದಲು ಏನೂ ಅರಿಯದ ಕಂದಮ್ಮನ ಅಂಗಾಂಗ ದಾನ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಚಂದನಳ ತಂದೆ ತಾಯಿಯವರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ, ಕುಮಾರಿ ಚಂದನಳ ಆತ್ಮಕ್ಕೆ ಶಾಂತಿ ದೊರಕಲಿ ಎಂದು ಶ್ರದ್ಧಾಂಜಲಿಯನ್ನು ಕೋರುತ್ತಿರುವವರು ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ತಿಪಟೂರು ಘಟಕ ಗೌರವ ಅಧ್ಯಕ್ಷರಾದ ಹಿರಿಯ ಪತ್ರಕರ್ತರೂ ಆದ ಭಾಸ್ಕರ್, ಅಧ್ಯಕ್ಷರಾದ ಗಣೇಶ್ ಎಸ್, ಉಪಾಧ್ಯಕ್ಷರಾದ ಪಿ ಶಂಕರಪ್ಪ ಬಳ್ಳೆಕಟ್ಟೆ, ಪ್ರಧಾನ ಕಾರ್ಯದರ್ಶಿಗಳಾದ ಧರಣೇಶ್ ಕುಪ್ಪಾಳ್, ಖಜಾಂಜಿ ಶ್ರೀಮತಿ ಶುಭಾ ವಿಶ್ವಕರ್ಮ, ಶ್ರೀಮತಿ ತ್ರಿವೇಣಿ ಸುಂದರ್ ಹಾಗೂ ಪತ್ರಿಕಾ ಬಳಗದವರು.
ಎಲ್ಲರಿಗೂ ಅವ್ರು ಹೇಳ್ತೀವಿ.